ಓಂ ಶಾಂತಿ. ಮುರಳಿಯ ದಿನಾಂಕ 18.02.2024. ಪ್ರಾತಃ ಮುರಳಿ. ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ 31.12.1998. ತಂದೆ ಹೇಳುತ್ತಾರೆ, ಸಾಹಸದ ಆಧಾರದ ಮೇಲೆ ಸ್ವಯಂವನ್ನು ಪರಿಶ್ರಮ ಮುಕ್ತರು ಸದಾ ವಿಜಯಿಗಳಾಗಿ ಅನುಭವ ಮಾಡಿ. ಇಂದು ನವಯುಗ ರಚಯಿತ ಬಾಪ್ದಾದ ತನ್ನ ಅತಿ ಸ್ನೇಹಿ, ಸದಾ ಸಹಯೋಗಿ ಮತ್ತು ಅತಿ ಸಮೀಪ ಮಕ್ಕಳಿಗೆ ನವಯುಗ, ನವಜೀವನ, ನವವರ್ಷದ ಶುಭಾಶಯಗಳನ್ನು ಕೊಡಲು ಬಂದಿದ್ದಾರೆ. ನಾಲ್ಕು ಕಡೆಯ ಮಕ್ಕಳು ಅತಿ ಸ್ನೇಹದಿಂದ ಬಾಪ್ದಾದಾರವರನ್ನು ಹೃದಯದಲ್ಲಿ ಸನ್ಮುಖದಲ್ಲಿಟ್ಟುಕೊಂಡು ಶುಭಾಶಯಗಳನ್ನು ಕೊಡುತ್ತಿದ್ದೀರಾ. ಮೆಜಾರಿಟಿ ಮಕ್ಕಳು ಬಲೆ ದೂರದಲ್ಲೇ ಕುಳಿತಿರಬಹುದು, ಬಲೆ ಸಮೀಪದಲ್ಲೇ ಕುಳಿತಿರಬಹುದು. ಎಲ್ಲರ ಮನಸ್ಸಿನಲ್ಲಿ ಇದೇ ಉಮಂಗ ಉತ್ಸಾಹವಿದೆ, ಈ ವರ್ಷದಲ್ಲಿ ನವೀನತೆ ಮಾಡಿಯೇ ತೋರಿಸಬೇಕು ಎಂದು. ಬಲೆ ಸ್ವಯಂ ಪರಿವರ್ತನೆಯಲ್ಲಿರಬಹುದು, ಸೇವೆಯ ಸಫಲತೆಯಲ್ಲಿ ಪ್ರತಿ ಆತ್ಮನಿಗೆ ಶುಭ ಭಾವನೆ, ಶುಭ ಕಾಮನೆಯ ಮೂಲಕ ಪರಿವರ್ತನೆ ಮಾಡುವುದರಲ್ಲಿ ಉಮಂಗವೂ ಚೆನ್ನಾಗಿದೆ, ಉತ್ಸಾಹವೂ ಬಹಳ ಚೆನ್ನಾಗಿದೆ. ಜೊತೆ ಜೊತೆಗೆ ಸಾಹಸವೂ ಸಹ ಯಥಾಶಕ್ತಿ ಇದೆ. ಬಾಪ್ದಾದರವರು ಇಂತಹ ಸಾಹಸವಂತ ಮಕ್ಕಳಿಗೆ ಒಂದು ಸಂಕಲ್ಪದ ಹಿಂದೆ ಪದಮ ಗುಣದಷ್ಟು ಸಹಯೋಗ ಅವಶ್ಯವಾಗಿ ಕೊಡುತ್ತಾರೆ. ಆದ್ದರಿಂದ ಸಾಹಸದಿಂದ ಸದಾ ಮುಂದುವರಿಯುತ್ತಾ ನಡೆಯಿರಿ. ಎಂದಿಗೂ ಸ್ವಪ್ರತಿ ಅನ್ಯ ಆತ್ಮರ ಪ್ರತಿ ಸಾಹಸವನ್ನು ಕಡಿಮೆ ಮಾಡಿಕೊಳ್ಳಬಾರದು. ಏಕೆಂದರೆ ಇದು ನವಯುಗವಿರುವುದೇ ಸಾಹಸ ಇಟ್ಟುಕೊಳ್ಳುವುದರಿಂದ ಹಾರುವಂತಹ ಯುಗ, ವರದಾನಿ ಯುಗ, ಪುರುಷೋತ್ತಮ ಯುಗ. ಡೈರೆಕ್ಟ್ ವಿಧಾತನ ಮೂಲಕ ಸರ್ವಶಕ್ತಿಗಳನ್ನು ಆಸ್ತಿಯಲ್ಲಿ ಸಹಜವಾಗಿ ಪ್ರಾಪ್ತಿ ಮಾಡಿಕೊಳ್ಳುವ ಯುಗ. ಆದ್ದರಿಂದ ಈ ಯುಗದ ಮಹತ್ವವನ್ನು ಸದಾ ಸ್ಮೃತಿಯಲ್ಲಿ ಇಟ್ಟುಕೊಳ್ಳಿ. ಯಾವುದೇ ಒಂದು ಕಾರ್ಯವನ್ನು ಆರಂಭ ಮಾಡಿದಾಗ ಬಲೆ ಸ್ವಪುರುಷಾರ್ಥವಿರಬಹುದು, ವಿಶ್ವ ಸೇವೆ ಇರಬಹುದು, ಸದಾ ಸಾಹಸ ಮತ್ತು ಬಾಪ್ದಾದರವರ ಸಹಯೋಗದ ಮೂಲಕ ನಿಶ್ಚಯ ಇರುವುದೇ ಸ್ವಪುರುಷಾರ್ಥದಲ್ಲಿ ಸೇವೆಯಲ್ಲಿ ಸಫಲತೆ ಅಡಕವಾಗಿರತ್ತೆ, ಇದ್ದೇ ಇರುತ್ತೆ. ನಿಶ್ಚಯ ಇತ್ತು ಅಂದರೆ ಸಫಲತೆ ಇದ್ದೇ ಇರುತ್ತೆ, ಆಗಲೇಬೇಕು. ಅಸಂಭವ ಸಂಭವ ಆಗಲೇಬೇಕು. ಏಕೆಂದರೆ ಈ ಯುಗ ಸಫಲತೆಯ ಯುಗವಾಗಿದೆ, ಅಸಂಭವ ಸಂಭವ ಆಗುವಂತಹ ಯುಗವಾಗಿದೆ. ಆದ್ದರಿಂದ ಆಗುತ್ತೋ ಇಲ್ಲವೋ, ಹೇಗಾಗುತ್ತೆ ಹೇಗಾಗತ್ತೆ, ಈ ಕ್ವಶನ್ ಈ ಯುಗದಲ್ಲಿ ತಾವು ಬ್ರಾಹ್ಮಣ ಆತ್ಮಗಳಿಗಾಗಿ ಇಲ್ಲ.
ಬ್ರಾಹ್ಮಣರ ಜನ್ಮಪತ್ರಿಯಲ್ಲಿ ಸಫಲತೆ ಅವರ ಜನ್ಮಸಿದ್ಧ ಅಧಿಕಾರವಾಗಿದೆ. ಅಧಿಕಾರಿ ಆತ್ಮರು ಈ ರೀತಿ ಯೋಚಿಸುವ ಅವಶ್ಯಕತೆ ಇಲ್ಲ. ಆಸ್ತಿ ಸಿಗಲೇಬೇಕಾಗಿದೆ ಅಂದಾಗ ಹೊಸ ವರ್ಷದಲ್ಲಿ ಈ ವಿಶೇಷ ಸ್ಮೃತಿ ಇಮರ್ಜಿಟ್ಟುಕೊಳ್ಳಬೇಕು. ಎಲ್ಲ ಕಡೆಯಿಂದ ಸಫಲತೆ, ನಾನು ಶ್ರೇಷ್ಠ ಬ್ರಾಹ್ಮಣ ಆತ್ಮನ ಅಧಿಕಾರವಿದೆ. ಈ ನಿಶ್ಚಯದಿಂದ ಆತ್ಮಿಕ ನಶೆಯಿಂದ ಹಾರುತ್ತಾ ಹೋಗಿ. ಅಭಿಮಾನಿ ನಶೆ ಅಲ್ಲ, ಆತ್ಮಿಕ ನಶೆ ಇರಬೇಕು. ನಿಶ್ಚಯ ಬುದ್ಧಿ ಸದಾ ಪ್ರತಿ ಕಾರ್ಯದಲ್ಲಿ ವಿಜಯಿಗಳು ಆಗಿಯೇ ಆಗುತ್ತಾರೆ. ಈ ರೀತಿ ನಿಶ್ಚಯ ಬುದ್ಧಿ ಬ್ರಾಹ್ಮಣ ಆತ್ಮರ ಮಸ್ತಕದಲ್ಲಿ ವಿಜಯದ ಅದೃಷ್ಟದ ರೇಖೆ ಸದಾ ಇದ್ದೇ ಇದೆ. ವಿಜಯದ ತಿಲಕ ಸದಾ ಮಸ್ತಕದಲ್ಲಿ ಹೊಳೆಯುತ್ತಾ ಇದೆ. ಆದ್ದರಿಂದ ಈ ವರ್ಷಕ್ಕೆ ಸದಾ ವಿಜಯಿ ವರ್ಷವಾಗಿ ಅನುಭವ ಮಾಡುತ್ತಾ ನಡೆಯಿರಿ. ಇಂತಹ ನಿಶ್ಚಯ ಮತ್ತು ನಶೆ ಇದೆಯಾ? ಡಬಲ್ ವಿದೇಶಿಯರಿಗೆ ಡಬಲ್ ವಿದೇಶಿಯರು ಬುದ್ಧಿವಂತರಿದ್ದೀರಾ? ಎಲ್ಲರೂ ಕೈಯ ಅಲುಗಾಡಿಸಿದರು. ಬಾಬಾ ಹೇಳ್ತಾರೆ ಬಹಳ ಒಳ್ಳೆಯದು, ತಿಲಕ ಕಂಡು ಬರುತ್ತಿದೆ. ಮತ್ತು ಭಾರತವಾಸಿಗಳಿರುವುದೇ ಭಾಗ್ಯವಂತರು. ಏಕೆ? ಭಾರತದ ಭೂಮಿ ಭಾಗ್ಯವಂತ ಭೂಮಿಯಾಗಿದೆ. ಆದ್ದರಿಂದ ಬಲೆ ವಿದೇಶಿಯರಿರಬಹುದು, ಭಾರತವಾಸಿಗಳು ಇಬ್ಬರೂ ಸಹ ಭಾಗ್ಯವಿಧಾತನ ಮಕ್ಕಳಾಗಿದ್ದೀರಾ. ಆದ್ದರಿಂದ ಪ್ರತಿ ಬ್ರಾಹ್ಮಣ ಮಗು ವಿಜಯಿ ಆಗಿದ್ದೀರಾ. ಕೇವಲ ಸಾಹಸವನ್ನು ಎಮರ್ಜ್ ಮಾಡಿಕೊಳ್ಳಿ. ಸಾಹಸ ಸಮಾವೇಶವಾಗಿರಬೇಕು. ಏಕೆಂದರೆ ಮಾಸ್ಟರ್ ಸರ್ವಶಕ್ತಿವಂತರಾಗಿದ್ದೀರಾ. ಈ ರೀತಿ ಇದ್ದೀರಾ ಅಲ್ವಾ? ಎಲ್ಲರೂ ಕೈ ಅಲುಗಾಡಿಸಿದ್ರು. ಕೈಯಂತೂ ಬಹಳ ಚೆನ್ನಾಗಿ ಎತ್ತುತ್ತಿದ್ದೀರಾ, ಅಲುಗಾಡಿಸುತ್ತಿದ್ದೀರಾ. ಈಗ ಮನಸ್ಸಿನಿಂದಲೂ ಕೂಡ ಸದಾ ಸಾಹಸದ ಕೈಯನ್ನು ಅಲುಗಾಡಿಸುತ್ತಾ ಇರಿ. ಬಾಬ್ದಾದರವರಿಗೆ ಖುಷಿ ಇದೆ, ಹೆಮ್ಮೆ ಇದೆ, ನನ್ನ ಒಂದೊಂದು ಮಗು ಅನೇಕ ಬಾರಿಯ ವಿಜಯಿಗಳಾಗಿದ್ದಾರೆಂದು. ಒಂದು ಸಲದ ವಿಜಯಿಗಳಲ್ಲ, ಅನೇಕ ಬಾರಿಯ ವಿಜಯಿ ಆತ್ಮರಾಗಿದ್ದೀರಾ. ಅಂದಾಗ ಎಂದಿಗೂ ಈ ರೀತಿ ಯೋಚಿಸಬಾರದು, ಗೊತ್ತಿಲ್ಲ ಏನಾಗುತ್ತೋ ಆಗುತ್ತೋ ಏನೋ ಈ ಶಬ್ದ ಬರಲೇಬಾರದು. ವಿಜಯಿಗಳಾಗಿದ್ದೀವಿ ಮತ್ತು ಸದಾ ವಿಜಯಿಗಳಾಗಿರುತ್ತೇವೆ. ಎಲ್ಲರೂ ಪಕ್ಕ ಇದ್ದೀರಾ, ಬಹಳ ಒಳ್ಳೆಯದು. ಈಗ ಮತ್ತೆ ಅಲ್ಲಿ ಹೋಗಿ ಈ ರೀತಿ ಬಲಹೀನ ಸಮಾಚಾರಗಳನ್ನು ಬರೆಯಬಾರದು. ದಾದಿಯರೇ ಬಾಬಾ ಮಾಯೆ ಬಂತು ಈ ರೀತಿ ಬರೆಯಬಾರದು. ಮಾಯಾಜೀತರಾಗಿದ್ದೀರಾ. ನಾವಾಗಲಿಲ್ಲವೆಂದರೆ ಮಾಯಾಜೀತರು ಮತ್ತಾರಾಗುತ್ತಾರೆ? ಈ ಆತ್ಮಿಕ ನಶೆಯನ್ನು ಇಮರ್ಜ್ ಮಾಡಿಕೊಳ್ಳಿ. ಅನ್ಯ ಕಾರ್ಯಗಳಲ್ಲಿ ಮನಸ್ಸು ಬುದ್ಧಿ ಬಿಸಿಯಾಗಿರುತ್ತೆ ಅಲ್ವಾ? ಆಗ ನಶೆ ಮರ್ಜಾಗತ್ತೆ. ಆದರೆ ಮಧ್ಯ ಮಧ್ಯದಲ್ಲಿ ಚೆಕ್ ಮಾಡಿಕೊಳ್ಳಿ, ಕರ್ಮ ಮಾಡುತ್ತಿದ್ದರೂ ಸಹ ಈ ವಿಜಯಿತನದ ಆತ್ಮಿಕ ನಶೆ ಇರುತ್ತಾ?
ನಿಶ್ಚಯವಿದ್ದಾಗ ಅವಶ್ಯವಾಗಿ ನಶೆ ಇರುತ್ತೆ. ನಿಶ್ಚಯದ ಗುರುತಾಗಿದೆ ನಶೆ. ನಶೆ ಇದೆ ಅಂತ ಹೇಳಿದ್ರೆ ಅವಶ್ಯವಾಗಿ ನಿಶ್ಚಯವಿರುತ್ತೆ. ಈ ಎರಡಕ್ಕೂ ಸಂಬಂಧವಿದೆ. ಆದ್ದರಿಂದ ಈಗ 99ರಲ್ಲಿ ತಮ್ಮ ನಶೆ ಸದಾ ಇಮರ್ಜ್ ಆಗಿಟ್ಟುಕೊಳ್ಳಬೇಕು. ಆಗ ಮರೆಯುವುದೇ ಇಲ್ಲ, ಮರೆಯುವುದೂ ಇಲ್ಲ, ಪರಿಶ್ರಮವೂ ಆಗುವುದಿಲ್ಲ. ಬಾಪ್ದಾದ ಮೊದಲೇ ಹೇಳಿದ್ದಾರೆ, ಯಾವಾಗ ಬಾಪ್ದಾದ ಮಕ್ಕಳನ್ನ ಪರಿಶ್ರಮ ಪಡುತ್ತಾ ನೋಡುತ್ತಾರೆ, ಯುದ್ಧ ಮಾಡುತ್ತಾ ನೋಡುತ್ತಾರೆ, ಆಗ ಮಕ್ಕಳು ಪರಿಶ್ರಮ ಪಡುವುದು ಬಾಬಾರವರಿಗೆ ಇಷ್ಟ ಆಗುವುದಿಲ್ಲ. ಆದ್ದರಿಂದ ಈ ಹೊಸ ವರ್ಷವನ್ನು ಯಾವ ರೀತಿ ಹೇಗೆ ಆಚರಿಸುತ್ತೀರಾ? ಮುಕ್ತಿಯ ವರ್ಷವಾಗಿ ಆಚರಿಸಬೇಕು. ನೆಗೆಟಿವ್ ವೇಸ್ಟನ್ನು ಸಮಾಪ್ತಿ ಮಾಡಿದಾಗ ಈ ವರ್ಷ ಸ್ವತಃವಾಗಿ ಪರಿಶ್ರಮ ಮುಕ್ತ ವರ್ಷವಾಗುವುದು. ಎಲ್ಲರೂ ಮೋಜಿನಲ್ಲಿ ಇರುವವರು, ಪರಿಶ್ರಮ ಪಡುವವರು ಅಲ್ಲ. ಮೋಜು ಇಷ್ಟ ಆಗತ್ತಾ ಅಥವಾ ಪರಿಶ್ರಮ ಪಡುವುದು ಇಷ್ಟ ಆಗತ್ತಾ? ಮೋಜು ಇಷ್ಟ ಆಗತ್ತೆ ಅಲ್ವಾ? ಅಂದಾಗ ಈ ವರ್ಷ ಮನಸ್ಸಿನಲ್ಲಿ ಸಂಕಲ್ಪದಲ್ಲಿಯೂ ಕೂಡ ಪರಿಶ್ರಮ ಮುಕ್ತರಾಗಬೇಕು. ಬಾಬ್ದಾದರವರ ಬಳಿ ಮಕ್ಕಳ ಪತ್ರಗಳು ಬಹಳ ಒಳ್ಳೊಳ್ಳೆಯ ಸಾಹಸದ್ದು ಬರ್ತಾ ಇರುತ್ತೆ. ನಾವು ಈಗಲಿಂದ 108ರ ಮಾಲೆಯಲ್ಲಿ ಅವಶ್ಯವಾಗಿ ಬರುತ್ತೇವೆ ಎಂದು ಅನೇಕರದು ಒಳ್ಳೊಳ್ಳೆಯ ಉಮಂಗದ ಪತ್ರಗಳು ಬರುತ್ತವೆ. ಮತ್ತೆ ಆತ್ಮೀಕ ಸಂಭಾಷಣೆಯಲ್ಲಿಯೂ ಕೂಡ ಬಹಳಷ್ಟು ಜನ ಬಾಬ್ದಾದರವರಿಗೆ ತಮ್ಮ ನಿಶ್ಚಯ ಮತ್ತು ಧೈರ್ಯದ ಒಳ್ಳೆಯ ಸಮಾಚಾರವನ್ನು ಕೊಡುತ್ತಾರೆ. ಬಾಪ್ದಾದ ಅಂತಹ ಮಕ್ಕಳಿಗೆ ಹೇಳುತ್ತಾರೆ, ಬಾಬಾರವರು ತಮ್ಮೆಲ್ಲರ ಕಳೆದು ಹೋಗಿರುವುದಕ್ಕೆ ಬಿಂದು ಹಾಕುತ್ತಾರೆ. ಆದ್ದರಿಂದ ಕಳೆದು ಹೋಗುವುದನ್ನು ಯೋಚಿಸಬೇಡಿ. ಈಗ ಯಾವ ಸಾಹಸವನ್ನ ಇಟ್ಟುಕೊಂಡಿದ್ದೀರಾ, ಧೈರ್ಯ ಮತ್ತು ಸಹಯೋಗದಿಂದ ಮುಂದುವರಿಯುತ್ತಾ ನಡೆಯಿರಿ. ಹೊಸ ವರ್ಷದ ಹೊಸ ಉಮಂಗವೂ ಕೂಡ ಬಹಳ ಚೆನ್ನಾಗಿ ಚೆನ್ನಾಗಿ ಬರೆದಿದ್ದೀರಾ. ಬಲೆ ವಿದೇಶದ ಮಕ್ಕಳು ದೇಶದ ಮಕ್ಕಳು ಇರಬಹುದು. ಬಾಪ್ದಾದ ಅಂತಹ ಮಕ್ಕಳಿಗೆ ಇದೇ ವರದಾನವನ್ನು ಕೊಡುತ್ತಾರೆ. ಇದೇ ಸಾಹಸದಲ್ಲಿ, ನಿಶ್ಚಯದಲ್ಲಿ, ನಶೆಯಲ್ಲಿ ಅಮರರಾಗಿರಿ. ಅಮರರಾಗಿದ್ದೀರಾ ಅಲ್ವಾ? ಡಬಲ್ ವಿದೇಶಿಯರು ಅಮರರಾಗಿರ್ತೀರಾ, ಭಾರತವಾಸಿಗಳು ಇರ್ತೀರಾ ಅಲ್ವಾ? ಭಾರತದವರಂತೂ ನಂಬರ್ ತೆಗೆದುಕೊಳ್ಳಲೇಬೇಕಾಗಿದೆ. ಹೊಸ ವರ್ಷದಲ್ಲಿ ಏನು ಆಚರಣೆ ಮಾಡ್ತಾರೆ? ಒಂದಂತೂ ಗಿಫ್ಟ್ ಕೊಡ್ತಾರೆ, ಎರಡನೇದು ಗ್ರೀಟಿಂಗ್ಸ್ ಕೊಡ್ತಾರೆ, ಸಿಹಿಯನ್ನು ಚೆನ್ನಾಗಿ ತಿಂತಾರೆ, ತಿನ್ನಿಸ್ತಾರೆ, ಡ್ಯಾನ್ಸ್ ಮಾಡ್ತಾರೆ, ಚೆನ್ನಾಗಿ ಹಾಡಾಡ್ತಾರೆ. ತಾವಂತೂ ಕೇವಲ 12 ರ ನಂತರ ಒಂದು ದಿನ ಹೊಸ ವರ್ಷ ಆಚರಿಸುವುದಿಲ್ಲ. ಆದರೆ ಬ್ರಾಹ್ಮಣ ಮಕ್ಕಳಿಗಾಗಿ ನವಯುಗದಲ್ಲಿ ಪ್ರತಿ ಗಳಿಗೆ ಹೊಸದು, ಪ್ರತಿ ಶ್ವಾಸ ಹೊಸದು, ಪ್ರತಿ ಸಂಕಲ್ಪ ಹೊಸದು. ಆದ್ದರಿಂದ ಸದಾ ಪೂರ್ತಿ ವರ್ಷ, ಒಂದು ದಿನ ಅಲ್ಲ, ಒಂದು ತಿಂಗಳಲ್ಲ, ಒಂದು ವಾರವಲ್ಲ, 4 ತಿಂಗಳಲ್ಲ, 8 ತಿಂಗಳಲ್ಲ, 12 ತಿಂಗಳು ಸದಾ ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ದಿಲ್ಕುಶ್ ಮಿಠಾಯಿ ಹಂಚುತ್ತಿರಬೇಕು. ಹಂಚ್ತೀರಾ ಅಲ್ವಾ? ದಿಲ್ಕುಶ್ ಮಿಠಾಯಿ ಹಂಚಲಿಕ್ಕೆ ಬರುತ್ತಾ? ಎಲ್ಲರೂ ಬುದ್ಧಿವಂತರಿದ್ದೀರಾ ಅಂದಾಗ ದಿಲ್ಕುಶ್ ಮಿಠಾಯಿ ಹಂಚಬೇಕು. ಯಾರಾದರೂ ನಿಮ್ಮ ಮನಸ್ಸಿಗೆ ಖುಷಿಯ ಮಿಠಾಯಿಯನ್ನು ತನ್ನ ಸ್ವಭಾವ ಸಂಸ್ಕಾರದ ಕಾರಣದಿಂದಾಗಿ, ಸಮಸ್ಯೆಗಳ ಕಾರಣದಿಂದಾಗಿ ಹಂಚಲಿಲ್ಲ, ಕೊಡಲಿಲ್ಲ ಅಥವಾ ಸ್ವೀಕಾರ ಮಾಡಲಿಲ್ಲವೆಂದರೆ ತಾವು ದಿಲ್ ಶಿಕಸ್ತ್ ಆಗಬೇಡಿ. ಯಾರಾದರೂ ಖುಷಿ ಕೊಡಲಿಲ್ಲ ಅಂದರೆ ದಿಲ್ ಶಿಕಸ್ತ್ ಆಗಬಾರದು. ನೀವು ಹಂಚಿ ನಿಮ್ಮ ಆಜ್ಞಾಕಾರಿಗಳಾಗುವ ಚಾರ್ಟ್ ಬಾಬ್ದಾದರವರ ಬಳಿ ಜಮಾ ಆಗತ್ತೆ. ಬಾಬಾ ಹೇಳಿದ್ದನ್ನು ನಾವು ಮಾಡಿದ್ವಿ ಅಂತ ಅಂದಾಗ ಚಾರ್ಟ್ ಅಂತೂ ಜಮಾ ಆಗತ್ತೆ. ಈ ರೀತಿ ನೋಡಬೇಡಿ, ನಾನಂತೂ ದಿಲ್ಕುಶ್ ಮಿಠಾಯಿ ತಿನ್ನಿಸ್ದೆ, ಆದರೆ ಅವರಂತೂ ಬೇಜಾರಾಗ್ಬಿಟ್ರು ಅಂತ ಅಲ್ಲ, ಪರವಾಗಿಲ್ಲ, ಅವರು ರಹಸ್ಯವನ್ನು ತಿಳ್ಕೊಂಡಿಲ್ಲ ಅಲ್ವಾ, ಅದಕ್ಕೆ ಬೇಜಾರಾಗ್ಬಿಟ್ರು. ತಾವಂತೂ ರಹಸ್ಯವನ್ನು ತಿಳ್ಕೊಂಡಿದ್ದೀರಾ ಅಲ್ವಾ? ಈ ರಹಸ್ಯವನ್ನು ಕೂಡ ತಿಳಿದುಕೊಳ್ಳಿ. ಈ ಲೆಕ್ಕಾಚಾರ ಅಥವಾ ಸಮಸ್ಯೆಗಳಿಗೆ ವಶರು ಇವರಾಗಿದ್ದಾರೆ. ತಾವು ಆಜ್ಞಾಕಾರಿಗಳಾಗಿರಿ, ಸರಿ ಇದೆ ಅಲ್ವಾ? ಆಜ್ಞಾಕಾರಿಗಳಾಗಬೇಕು ಅಲ್ವಾ? ಇಲ್ಲಂತೂ ಹಾ ಬಹಳ ಚೆನ್ನಾಗಿ ಇದೆ ಅಂತ ಹೇಳ್ತೀರಾ, ಹಾ ಅಂತ ಹೇಳ್ತೀರಾ. ಒಂದು ವೇಳೆ ತಾವಿಲ್ಲಿ ನೋಡ್ತೀರಾ ಅಲ್ವಾ, ಕೈಗಳು ಸಹ ಚೆನ್ನಾಗಿ ಚೆನ್ನಾಗಿ ಅಲುಗಾಡಿಸ್ತೀರಾ, ಖುಷಿ ಪಡಿಸ್ಬಿಡ್ತೀರಾ, ಕಿವಿಗಳು ಕತ್ತು ಆಡಿಸ್ತೀರಾ, ಕೈಯನ್ನು ಆಡಿಸ್ತೀರಾ. ಆದರೆ ಬಾಪ್ದಾದ ಮತ್ತೆಯೂ ಕೂಡ ಪ್ರತಿ ಮಗುವಿನ ಮೇಲೆ ಸದಾ ಖುಷಿಯಾಗಿ ಇರ್ತಾರೆ. ಯಾವಾಗ ನನ್ನ ಮಕ್ಕಳು ಹೇಳಿದ್ದಾರೆ ಅಂದಾಗ ಹೇಗೂ ಇದ್ದಾರೆ, ಏನೂ ಆಗಿದ್ದಾರೆ, ಬಾಬ್ರವರಂತೂ ನೋಡಿ ಖುಷಿ ಪಡ್ತಾರೆ. ಬಾಬ್ರವರು ಏನು ಪ್ರತಿಜ್ಞೆ ಮಾಡಿದ್ದಾರೆ, ಹೇಗಾದರೆ ಇರಲಿ ಯೋಗ್ಯರನ್ನಾಗಿ ಮಾಡಿ ಮಕ್ಕಳನ್ನು ಜೊತೆಯಲ್ಲಿ ಕರೆದುಕೊಂಡೇ ಹೋಗಬೇಕು. ಜೊತೆಯಲ್ಲಿ ಬರ್ತೀರಾ ಅಲ್ವಾ ಅಂತಾರೆ ಬಾಬಾ. ಜೊತೆಯಲ್ಲಿ ನಡಿಲಿಕ್ಕೋಸ್ಕರ ತಯಾರಿದ್ದೀರಾ? ಎಲ್ಲರೂ ತಯಾರಿದ್ದೀರಾ? ಎವರಡಿ ಇದ್ದೀರಾ? ಒಳ್ಳೆಯದು. ಎವರಡಿನೂ ಇದ್ದೀರಾ? ತುಂಬ ಒಳ್ಳೆಯದು. ಮತ್ತು ಎವರ್ ಹ್ಯಾಪಿನೂ ಇರಬೇಕು. ಮತ್ತು ಯಾವಾಗ ಮಾಯೆ ಬರುತ್ತೆ ಅಲ್ವಾ, ಆಗ ಸ್ವಲ್ಪ ಸ್ವಲ್ಪ ಮನಸ್ಸಿನಲ್ಲಿ ಕಿರ್ಚ್ತೀರಾ, ಬಾಬಾ ಮಾಯೆ ಬಂತು ಮಾಯೆ ಬಂತು ಎಂದು ಕಿರುಚಬೇಡಿ. ತಮ್ಮನ್ನು ತಾವು ಆರಿಸ್ಕೊಂಡ್ಬಿಡ್ಬೇಕಂದ್ರೆ ಅದರಿಂದ ದೂರ ಮಾಡ್ಕೋಬೇಕು. ಮಾಯೆ ಕೆಳಗೆ ತರತ್ತೆ, ನೀವು ಮೇಲೆ ಹಾರಬೇಕು. ಆಗ ಮಾಯೆ ನೋಡ್ತಿರತ್ತೆ. ಒಳ್ಳೆಯದು. ಖುಷಿಯಲ್ಲಿ ಡ್ಯಾನ್ಸ್ ಮಾಡ್ತಾ ಇರಬೇಕು ಮತ್ತು ದಿಲ್ಖುಷ್ ಮಿಠಾಯಿ ತಿಂತಾ ಇರಬೇಕು, ಹಂಚ್ತಾ ಇರಬೇಕು.
ಜೊತೆಯಲ್ಲಿ ಯಾರೆಲ್ಲ ಸಂಬಂಧ ಸಂಪರ್ಕದಲ್ಲಿ ಬರ್ತಾರೆ ಅವರಿಗೆ ಒಂದಲ್ಲ ಒಂದು ಗಿಫ್ಟನ್ನು ಕೊಡಬೇಕು. ಯಾರೂ ಸಹ ಬರೀ ಕೈಯಲ್ಲಿ ಹೋಗಬಾರದು. ಯಾವ ಗಿಫ್ಟ್ ಕೊಡ್ತೀರಾ? ನಿಮ್ಮ ಹತ್ರ ಗಿಫ್ಟ್ ಅಂತೂ ಬಹಳಷ್ಟು ಇದೆ, ಗಿಫ್ಟ್ಗಳನ್ನು ಸ್ಟಾಕ್ ಇದೆಯಾ? ಕೊಡುವುದರಲ್ಲಿ ಕಂಜೂಸಾಗಬಾರದು, ಕೊಡುತ್ತಾ ಇರಬೇಕು, ವಿಶಾಲ ಹೃದಯದವರು ಆಗಬೇಕು. ಕೆಲವರಿಗೆ ಶಕ್ತಿಯ ಸಹಯೋಗ, ಶಕ್ತಿಯ ವೈಬ್ರೇಷನ್ಸ್ ಕೊಡಿ, ಇನ್ನು ಕೆಲವರಿಗೆ ಗುಣಗಳ ಗಿಫ್ಟ್ ಕೊಡಿ. ಬಾಯಿಂದ ಅಲ್ಲ, ಆದರೆ ತಮ್ಮ ಮುಖ ಮತ್ತು ನಡತೆಯಿಂದ ಕೊಡಿ. ಒಂದು ವೇಳೆ ಯಾರಾದರೂ ಗುಣ ಮತ್ತು ಶಕ್ತಿಗಳು ಇಮರ್ಜ್ ಆಗಿತ್ತು ಅಂದ್ರೂ ಕೂಡ ಯಾರ ಪ್ರತಿಯಾಗಿ ಆದರೂ ಕಡಿಮೆಗಿಂತ ಕಡಿಮೆ ಚಿಕ್ಕ ಸೌಗಾತಾದರೂ ಕೊಡಿ. ಅದು ಯಾವುದು? ಶುಭ ಭಾವನೆ ಮತ್ತು ಶುಭ ಕಾಮನೆ. ಈ ಶುಭ ಕಾಮನೆ ಇಟ್ಟುಕೊಳ್ಳಿ. ಈ ನನ್ನ ಅಪರೂಪದ ಸಹೋದರ ಸಹೋದರಿ ಏನು ಅಪರೂಪವಾಗಿ ಯೋಚಿಸ್ತಾ ಇದ್ದಾರೆ, ಆ ಶುಭ ಭಾವನೆಯಿಂದ ಶುಭ ಭಾವನೆ ಆಗ್ಬಿಡತ್ತೆ. ಈ ಸಹೋದರ ಸಹೋದರಿಯು ಕೂಡ ಹಾರುವ ಕಲೆಯಲ್ಲಿ ಪಾತ್ರ ಮಾಡಬೇಕು. ಇವರಿಗೋಸ್ಕರ ಸಹಯೋಗ ಮತ್ತು ಶುಭ ಭಾವನೆ ಇದೆ ಅಂತ ಸಂಕಲ್ಪ ಮಾಡಿ. ಕೆಲವು ಮಕ್ಕಳು ಹೇಳ್ತಾರೆ ನಾವು ಕೊಡ್ತೀವಿ, ಆದರೆ ಅವರು ತಗೊಳ್ಳೋದಿಲ್ಲ ಎಂದು. ಒಳ್ಳೆಯದು, ಶುಭ ಭಾವನೆಯನ್ನು ತೆಗೆದುಕೊಳ್ಳೋದಿಲ್ಲ, ಸರಿ, ಏನಾದರೂ ಕೊಡ್ತಾರಲ್ವ? ಬಲೆ ಅಶುಭ ಮಾತು ನಿಮಗೆ ಕೊಡಲಿ, ಅಶುಭ ವೈಬ್ರೇಷನ್ಸೇ ಕೊಡಲಿ, ಅಶುಭ ನಡತೆಯನ್ನೇ ನಡೀಲಿ. ತಾವ್ಯಾರಾಗಿದ್ದೀರಾ? ನಿಮ್ಮ ಆಕ್ಯುಪೇಷನ್ ಏನಾಗಿದೆ? ವಿಶ್ವ ಪರಿವರ್ತಕರು ಅಲ್ವಾ? ನಿಮ್ಮ ವ್ಯಾಪಾರ ಏನಾಗಿದೆ? ವಿಶ್ವ ಪರಿವರ್ತಕರು ಅಂದಾಗ ವಿಶ್ವವನ್ನೇ ಪರಿವರ್ತನೆ ಮಾಡುವಂತಹವರು. ಅವರು ಒಂದು ವೇಳೆ ನಿಮಗೆ ಉಲ್ಟಾ ಮಾತಾಡ್ಬಿಟ್ರು, ಉಲ್ಟಾ ನಡತೆ ತೋರಿಸ್ಬಿಟ್ರು ಅಂತ ಹೇಳಿದ್ರೆ ಅದನ್ನು ಪರಿವರ್ತನೆ ಮಾಡಲಿಕ್ಕಾಗೋದಿಲ್ವ? ಪಾಸಿಟಿವ್ ರೂಪದಲ್ಲಿ ಪರಿವರ್ತನೆ ಮಾಡಲು ಸಾಧ್ಯವಿಲ್ಲವ? ನೆಗೆಟಿವನ್ನು ನೆಗೆಟಿವ್ ಆಗಿರುವವರು ಧಾರಣೆ ಮಾಡಿಕೊಳ್ತಾರೆ. ಸೊ ನೆಗೆಟಿವನ್ನು ಪಾಸಿಟಿವಲ್ಲಿ ತಾವು ಪರಿವರ್ತನೆ ಮಾಡಿ ಪ್ರತಿಯೊಬ್ಬರಿಗೂ ಶುಭ ಕಾಮನೆ, ಶುಭ ಭಾವನೆಯ ಉಡುಗೊರೆಯನ್ನು ಕೊಡಿ. ಶುಭ ಭಾವನೆಯ ಸ್ಟಾಕ್ ಸದಾ ಜಮಾ ಮಾಡಿಕೊಳ್ಳಿ. ತಾವು ಕೊಡ್ತಾ ಹೋಗಿ ಪರಿವರ್ತನೆ ಮಾಡಿಕೊಳ್ಳಿ. ನಿಮ್ಮ ಟೈಟಲ್ ಏನು ವಿಶ್ವ ಪರಿವರ್ತಕರು ಎಂಬುದಿದೆ, ಅದು ಪ್ರಾಕ್ಟಿಕಲ್ನಲ್ಲಿ ಉಪಯೋಗ ಆಗುತ್ತಾ ಇರಬೇಕು. ಮತ್ತು ಇದನ್ನು ಪಕ್ಕಾ ತಿಳಿದುಕೊಳ್ಳಿ, ಯಾರು ಸದಾ ಪ್ರತಿಯೊಬ್ಬರನ್ನ ಪರಿವರ್ತನೆ ಮಾಡಿ ತಮ್ಮ ವಿಶ್ವ ಪರಿವರ್ತಕರ ಕಾರ್ಯ ಸಾಕಾರದಲ್ಲಿ ತರುತ್ತಾರೆ, ಅವರೇ ಸಾಕಾರ ರೂಪದಲ್ಲಿ 21 ಜನ್ಮಗಳಿಗಾಗಿ ಗ್ಯಾರಂಟಿಯಿಂದ ರಾಜ್ಯ ಅಧಿಕಾರಿಗಳಾಗುತ್ತಾರೆ. ಸಿಂಹಾಸನದಲ್ಲಿ ಬಲೆ ಒಂದು ಬಾರಿ ಕುಳಿತುಕೊಳ್ಳಬಹುದು, ಆದರೆ ಪ್ರತಿ ಜನ್ಮದಲ್ಲಿ ರಾಜ್ಯ ಪರಿವಾರದಲ್ಲಿ ರಾಜ್ಯ ಅಧಿಕಾರಿಗಳ ಸಮೀಪ ಸಂಬಂಧದಲ್ಲಿ ಬರುತ್ತಾರೆ. ಅಂದಾಗ ವಿಶ್ವ ಪರಿವರ್ತಕರೇ ವಿಶ್ವ ರಾಜ್ಯ ಅಧಿಕಾರಿಗಳಾಗುವರು. ಆದ್ದರಿಂದ ಸದಾ ಇದೇ ತಮ್ಮ ಕರ್ತವ್ಯವನ್ನು ನೆನಪಿಟ್ಟುಕೊಳ್ಳಿ. ನನ್ನ ಕರ್ತವ್ಯವಾಗಿದೆ ಪರಿವರ್ತನೆ ಮಾಡುವುದು.
ದಾತನಿಗೆ ಮಕ್ಕಳಾಗಿದ್ದೀರಾ ಅಂದಾಗ ದಾತರಾಗಿ ಕೊಡುತ್ತಾ ಹೋಗಿ. ಆಗಲೇ ಭವಿಷ್ಯದಲ್ಲಿ ಕೈಯಿಂದ ಯಾರಿಗೂ ಏನೂ ಕೊಡಬೇಕಾಗಿರುವುದಿಲ್ಲ. ಆದರೆ ಸದಾ ನಿಮ್ಮ ರಾಜ್ಯದಲ್ಲಿ ಪ್ರತಿ ಆತ್ಮ ಸಂಪನ್ನವಾಗಿರುತ್ತಾರೆ. ಈ ಸಮಯದ ದಾತರಾಗುವುದರ ಪ್ರಾರಬ್ಧ ಅದಾಗಿದೆ. ಆದ್ದರಿಂದ ಲೆಕ್ಕಾಚಾರ ಮಾಡಬೇಡಿ, ಇವರು ಇದನ್ನು ಮಾಡಿದರು, ಇವರು ಇಷ್ಟು ಬಾರಿ ಮಾಡಿದರು ಎಂದು. ಮಾಸ್ಟರ್ ದಾತರಾಗಿ ಉಡುಗೊರೆಯನ್ನ ಕೊಡುತ್ತಾ ಹೋಗಿ. ಮತ್ತೆ ಗ್ರೀಟಿಂಗ್ಸ್ ಏನು ಕೊಡ್ತೀರಾ ನೋಡಿ, ಯಾರಿಗಾದ್ರೂ ಯಾರಿಂದಾದ್ರೂ ಏನಾದರೂ ಪ್ರಾಪ್ತಿ ಆಗತ್ತಲ್ವ, ಅವರ ಮುಖದಿಂದ ಮನಸ್ಸಿನಿಂದ ಇದೇ ಶಬ್ದ ಹೊರಬರುತ್ತೆ, ನಿಮಗೆ ಶುಭಾಶಯಗಳು ಎಂದು. ಪರಸ್ಪರದಲ್ಲಿ ಖುಷಿಯನ್ನ ಹಂಚುತ್ತಾರೆ ಅಂದಾಗ ಹೇಳ್ತಾರೆ ಶುಭಾಶಯಗಳು. ಉತ್ಸವವನ್ನು ಆಚರಣೆ ಮಾಡಿದಾಗಲೂ ಹೇಳ್ತಾರೆ ಶುಭಾಶಯಗಳು ಎಂದು. ಈ ರೀತಿ ಯಾರೆಲ್ಲ ನಿಮ್ಮ ಸನ್ಮುಖದಲ್ಲಿ ಬರ್ತಾರೆ ಮುಖದಿಂದ ಈ ಶಬ್ದ ಹೇಳಿ, ಸಂಕಲ್ಪದಲ್ಲಿ ಈ ಶ್ರೇಷ್ಠ ಸಂಕಲ್ಪ ಇರಲಿ. ಯಾರೇ ನಿಮ್ಮೊಂದಿಗೆ ಮಿಲನ ಮಾಡ್ತಾರೆ ಆ ಸಮಯದಲ್ಲಿ ಹೃದಯದಿಂದ ಶುಭಾಶಯಗಳು ಆಶೀರ್ವಾದಗಳು ಅವಶ್ಯವಾಗಿ ಕೊಡಬೇಕು. ಅಂದಾಗ ಸದಾ ಈ ರೀತಿ ಮಾತುಗಳನ್ನು ಮಾತನಾಡಿರಿ, ಈ ರೀತಿ ಸಂಬಂಧ ಸಂಪರ್ಕದಲ್ಲಿ ಬನ್ನಿ. ಒಂದಲ್ಲ ಒಂದು ರೀತಿಯ ಶುಭಾಶಯಗಳು ಆಶೀರ್ವಾದಗಳು ನಿಮ್ಮಿಂದ ಹೊರಬರಬೇಕು. ಈ ರೀತಿ ಶಬ್ದ ಬರಬಾರದು, ಶುಭಾಶಯಗಳಿಗೆ ಯೋಗ್ಯರೇ ಇವರಲ್ಲ ಎಂದು. ಒಂದೊಂದು ಮಾತು ಹೀಗೆ ರತ್ನವಾಗಿರಬೇಕು, ಸಾಧಾರಣ ಮಾತಾಗಿರಬಾರದು. ಬಾಬ್ದಾದರವರು ಇಲ್ಲಿಯ ತನಕ ಫಲಿತಾಂಶವನ್ನ ನೋಡಿದ್ದಾರೆ, ನಾಳೆಯಂತೂ ಬದಲಾಗುತ್ತಾರೆ ಎಂಬ ವಿಶ್ವಾಸವೂ ಇದೆ. ಆದರೆ ಇಲ್ಲಿಯ ತನಕ ನೋಡಿದ್ರು ಮಾತಲ್ಲಿ ಏನು ಸಂಯಮ ಸ್ನೇಹ ಇರಬೇಕು, ಆ ಸ್ನೇಹವೂ ಕೂಡ ಕಡಿಮೆ ಆಗ್ತಿದೆ, ಸಂಯಮವೂ ಕೂಡ ಕಡಿಮೆ ಆಗ್ಬಿಡ್ತಾ ಇದೆ. ಅದಕ್ಕೋಸ್ಕರ ಅಂತಹ ಮಾತುಗಳನ್ನೇ ಮಾತನಾಡಿರಿ, ರತ್ನಗಳಂತೆ ಇರಬೇಕು. ತಾವು ಸ್ವಯಂ ಯಾವಾಗ ವಜ್ರ ತುಲ್ಯವಾಗಿದ್ದೀರಾ ಅಂದಾಗ ಪ್ರತಿ ಮಾತು ಕೂಡ ರತ್ನದ ಸಮಾನವಾಗಿರಬೇಕು. ಈ ರೀತಿ ಮೌಲ್ಯವಂತರಾಗಿರಬೇಕು, ಸಾಧಾರಣರು ಅಲ್ಲ. ಸಾಧಾರಣರು ಆಗಬಾರ್ದು, ವ್ಯರ್ಥನೂ ಆಗಬಾರ್ದು. ಕೆಲವೊಮ್ಮೆ ಬಾಪ್ದಾದ ನೋಡ್ತಾರೆ, ಫಲಿತಾಂಶವನ್ನು ತಿಳಿಸ್ತಾರೆ. ಯಾಕೆಂದರೆ 12 ಗಂಟೆಯ ನಂತರ ಎಲ್ಲ ಸಮಾಪ್ತಿ ಮಾಡುತ್ತಾರೆ ಅಲ್ವಾ? ಅಂದಾಗ ಬಾಬ್ದಾದಾರವರು ಕೂಡ ಇದನ್ನು ನೋಡ್ತಾರೆ. ಕೆಲವು ಕೆಲವು ಮಕ್ಕಳು ಚಿಕ್ಕ ಮಾತಿನ ವಿಸ್ತಾರವನ್ನು ಬಹಳ ಮಾಡುತ್ತಾರೆ. ಇದರಲ್ಲಿ ಏನಾಗತ್ತೆ, ಏನು ಜಾಸ್ತಿ ಮಾತಾಡ್ತಾರೆ ಅಲ್ವಾ, ಹೇಗೆ ವೃಕ್ಷದ ವಿಸ್ತಾರವಾಗತ್ತೆ, ಅದರಲ್ಲಿ ಬೀಜ ಮುಚ್ಚಿ ಹೋಗುತ್ತೆ. ಹಾಗೇನೆ ತಿಳ್ಕೊಳ್ತಾರೆ ನಾವು ತಿಳಿಸ್ಲಿಕ್ಕೋಸ್ಕರ ವಿಸ್ತಾರ ಮಾಡ್ತಿದ್ದೀವಿ ಎಂದು. ಆದರೆ ವಿಸ್ತಾರದಲ್ಲಿ ಯಾವ ಮಾತು ನೀವು ತಿಳಿಸ್ಲಿಕ್ಕೆ ಬಯಸ್ತೀರಾ ಅಲ್ವಾ, ಅದರ ಸಾರ ಮುಚ್ಚಿ ಹೋಗುತ್ತೆ.
ಮತ್ತು ಮಾತು ಮಾತಿನ ಎನರ್ಜಿ ಆಗಿಬಿಡತ್ತೆ ಅಷ್ಟೇ. ಏನು ವೇಸ್ಟ್ ಮಾತಾಡ್ತೀರಾ ಅದು ವಾಣಿಯ ಎನರ್ಜಿಯನ್ನು ಕಡಿಮೆ ಮಾಡಿಬಿಡತ್ತೆ. ಜಾಸ್ತಿ ಮಾತನಾಡುವಂತಹವರ ಬುದ್ಧಿಯ ಶಕ್ತಿ ಕಡಿಮೆ ಆಗಿಬಿಡತ್ತೆ. ಶಾರ್ಟ್ ಮತ್ತು ಸ್ವೀಟ್ ಮತ್ತು ಈ ಎರಡು ಶಬ್ದ ಅಷ್ಟೇ ನೆನ್ಪಿಟ್ಕೊಳ್ಳಿ ಅಂತಾರೆ ಬಾಬ್ರವರು. ಮತ್ತು ಯಾರಾದರೂ ಹೇಳ್ತಾರಲ್ವ, ಆಗ ಅವ್ರಿಗೆ ಹೇಳ್ತಾರೆ ನನಗಿಷ್ಟು ಕೇಳಲಿಕ್ಕೆ ಟೈಮ್ ಇಲ್ಲ ಎಂದು. ಆದರೆ ಯಾವಾಗ ಸ್ವಯಂ ತಿಳಿಸ್ತಾರೆ ಆಗ ಸಮಯವನ್ನೇ ಮರೆತು ಬಿಡ್ತಾರೆ. ಅದಕ್ಕಾಗಿ ತಮ್ಮ ಖಜಾನೆಗಳ ಸ್ಟಾಕನ್ನು ಜಮಾ ಮಾಡಿಕೊಳ್ಳಿ. ಸಂಕಲ್ಪದ ಖಜಾನೆ ಜಮಾ ಮಾಡಿಕೊಳ್ಳಿ, ಮಾತಿನ ಖಜಾನೆ, ಶಕ್ತಿಗಳ ಖಜಾನೆ, ಸಮಯದ ಖಜಾನೆ, ಗುಣಗಳ ಖಜಾನೆಯನ್ನು ಜಮಾ ಮಾಡಿಕೊಳ್ಳಿ. ಪ್ರತಿದಿನ ರಾತ್ರಿಯಲ್ಲಿ ತಮ್ಮ ಈ ಖಜಾನೆಗಳ ಉಳಿತಾಯದ ಲೆಕ್ಕಾಚಾರವನ್ನು ಚೆಕ್ ಮಾಡಿಕೊಳ್ಳಿ. ಎಷ್ಟು ಸಂಕಲ್ಪ ವ್ಯರ್ಥಕ್ಕೆ ಬದಲಾಗಿ ಬೆಸ್ಟಿನ ಖಾತೆಯಲ್ಲಿ ಜಮಾ ಆಗಿದೆ, ಎಷ್ಟು ಸಮಯ ವೇಸ್ಟಿನ ಖಾತೆಯಲ್ಲಿ ಜಮಾ ಆಗಿದೆ. ಗುಣ ಮತ್ತು ಶಕ್ತಿಗಳಿಂದ ಶ್ರೇಷ್ಠ ಕಾರ್ಯ ಮಾಡಿದೀವ, ಗುಣಗಳನ್ನು ಕಾರ್ಯದಲ್ಲಿ ತೊಡಗಿಸಿದೀವ, ಶಕ್ತಿಗಳನ್ನು ಕಾರ್ಯದಲ್ಲಿ ತೊಡಗಿಸಿದ್ದೀವ. ಇದಾಗಿದೆ ಜಮಾ ಮಾಡಿಕೊಳ್ಳುವುದು. ಎಲ್ಲ ಸಂಕಲ್ಪ, ಸಮಯ, ಗುಣ, ಶಕ್ತಿಗಳು ಇದರ ಲೆಕ್ಕಾಚಾರವನ್ನು ಪ್ರತಿದಿನ ರಾತ್ರಿಯಲ್ಲಿ ಚೆಕ್ ಮಾಡಿಕೊಳ್ಳಿ. ಮತ್ತು ಟೋಟಲ್ ಮಾಡಿ ಎಷ್ಟು ಉಳಿತಾಯದ ಖಾತೆ ಆಗಿದೆ ಎಂದು. ಇದೇ ಉಳಿತಾಯ ಸ್ವಯಂವಿಗೂ ಕೂಡ ಸಹಯೋಗ ಕೊಡುತ್ತಿರತ್ತೆ ಮತ್ತು ಅನ್ಯರಿಗೂ ಸಹ ಕೊಡುತ್ತೆ. ಅಂದಾಗ ತಿಳ್ಕೊಂಡ್ರೆ ಏನು ಮಾಡಬೇಕೆಂದು ಎಲ್ಲರೂ ಕೇಳ್ತಾರಲ್ವ, ಏನು ಮಾಡಬೇಕೆಂದು ಅಂದಾಗ ಇದನ್ನೇ ಮಾಡಬೇಕಾಗಿದೆ. ಗ್ರೀಟಿಂಗ್ಸು ಸಹ ತಗೋಬೇಕು, ಗಿಫ್ಟು ಕೊಡಬೇಕು, ಜಮಾನು ಮಾಡಿಕೊಳ್ಬೇಕು, ಪರಿಶ್ರಮವನ್ನು ಬಿಡಬೇಕು. ಯಾವಾಗ ಉಳಿತಾಯದ ಮೇಲೆ ಗಮನ ಕೊಡ್ತೀರಾ ಆಗ ಪರಿಶ್ರಮ ಪಡಬೇಕಾಗಿರುವುದಿಲ್ಲ. ಪರಿಶ್ರಮ ಮುಕ್ತ ವರ್ಷವನ್ನು ವಿಜೃಂಭಣೆಯಿಂದ ಆಚರಿಸುತ್ತೀರಾ. ವೇಸ್ಟ್ ಮತ್ತು ನೆಗೆಟಿವ್ ಮುಕ್ತ ವರ್ಷವನ್ನಾಗಿ ಆಚರಿಸಿರಿ. ಬಾಬ್ದಾದರವರು ಮುಕ್ತಿ ವರ್ಷದ ರಿಸಲ್ಟ್ ಈಗ ಕೇಳ್ತಾ ಇಲ್ಲ. ಬಾಬ್ದಾದರವರಿಗೆ ನೆನಪಿದೆ, ರಿಸಲ್ಟ್ ತಗೊಳ್ತಾರೆ. ಎಷ್ಟು ಜನ ಮುಕ್ತಿಯ ವರ್ಷವನ್ನು ಆಚರಿಸಿದ್ದೀರಾ ಅಥವಾ ತಿಂಗಳು ಆಚರಿಸಿದ್ದೀರಾ ಎಂದು, 6 ತಿಂಗಳು ಆಚರಿಸಿದ್ದೀರಾ ಅಥವಾ ಅರ್ಧ ಆಚರಿಸಿದ್ದೀರಾ, ಪೂರ್ತಿ ಆಚರಿಸಿದ್ದೀರಾ, ಈ ಎಲ್ಲ ಲೆಕ್ಕಾಚಾರವನ್ನು ಬಾಪ್ದಾದ ತಗೊಳ್ತಾರೆ. ಒಳ್ಳೆಯದು. 4 ಕಡೆಯ ಅತಿ ಸ್ನೇಹಿ ಸಮೀಪ ಬ್ರಾಹ್ಮಣ ಆತ್ಮರಿಗೆ, ನವಯುಗದ ರಚಯಿತರಿಗೆ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಈ ಗಳಿಗೆಯಾಗಿದೆ ವಿದಾಯಿ ಮತ್ತು ಬದಾಯಿಯ ಗಳಿಗೆ, ಸಂಗಮವಾಗಿದೆ. ಹಳೆಯ ವರ್ಷಕ್ಕೆ ವಿದಾಯಿ, ಹಳೆಯ ವರ್ಷದ ಜೊತೆ ಜೊತೆ ಹಳೆಯ ಮಾತುಗಳು, ಹಳೆಯ ಸಮಸ್ಯೆಗಳು, ಹಳೆಯ ಸಂಸ್ಕಾರ ಎಲ್ಲದಕ್ಕೂ ವಿದಾಯಿ ಮತ್ತು ಹೊಸ ಉಮಂಗ ಉತ್ಸಾಹ ಸಂಪನ್ನ ವರ್ಷಕ್ಕೆ ಶುಭಾಶಯಗಳ ಜೊತೆ ಬದಾಯಿಯನ್ನು ಕೂಡ ಕೊಡ್ತಿದ್ದಾರೆ ಬಾಬರವರು. ಈ ವರ್ಷಕ್ಕೆ ಸದಾ ಪರಿಶ್ರಮ ಮುಕ್ತ ವರ್ಷವೆಂದು ಹೇಳಲಾಗುತ್ತೆ, ಆಚರಿಸಲಾಗತ್ತೆ. ಈ ವರ್ಷವನ್ನ ಸ್ವ ಮತ್ತೆ ಸರ್ವರಿಗೂ ಸದಾ ನಿರ್ವಿಘ್ನ ಭವದ ವರದಾನದಿಂದ ಆಚರಿಸಬೇಕು. ಈ ವರ್ಷಕ್ಕೆ ಸದಾ ವಿಜಯ ನಮ್ಮ ಜನ್ಮಸಿದ್ಧ ಅಧಿಕಾರವಾಗಿದೆ. ಈ ನಿಶ್ಚಯ ಮತ್ತು ನಶೆಯನ್ನು ಸದಾ ಪ್ರತಿ ಕರ್ಮ ಮಾಡುತ್ತಾ ಇಮರ್ಜಿಟ್ಟುಕೊಳ್ಳುವ ವರ್ಷವನ್ನು ಆಚರಿಸಬೇಕು. ಈ ವರ್ಷದಲ್ಲಿ ಪ್ರತಿಯೊಬ್ಬರಿಗೂ ಬಾಪ್ದಾದ ಮತ್ತು ದಾದಿಯರ ಮೂಲಕ ನಂಬರ್ 1 ಹೋಗುವ ಬಹುಮಾನ ಉಡುಗೊರೆಯನ್ನು ತಗೊಳ್ಬೇಕು. ಅದಕ್ಕೋಸ್ಕರ ಎಲ್ಲ ವಿದೇಶಿಯರು ಮತ್ತು ಭಾರತವಾಸಿಗಳು ನಂಬರ್ 1 ನಿಶ್ಚಯವನ್ನು ಇಟ್ಕೊಂಡು ಮುಂದುವರಿಬೇಕು ಮತ್ತು ಮುಂದುವರಿಸಬೇಕು. ಅಂದಾಗ ಬಹಳ ಬಹಳ ನೆನಪು ಪ್ರೀತಿ ಸಹಿತವಾಗಿ ಎಲ್ಲ ಪ್ರಕಾರದ ಮನಸ್ಸಿನಿಂದ, ಮಾತಿನಿಂದ, ಎಲ್ಲ ರೂಪದಿಂದ ಬಾಪ್ದಾದ ಪದಮ ಗುಣದಷ್ಟು ಶುಭಾಶಯಗಳನ್ನು ಕೊಡುತ್ತಿದ್ದಾರೆ. ಈಗ ಒಂದು ಸೆಕೆಂಡು ಎಲ್ಲರೂ ಶಕ್ತಿಶಾಲಿ ಸಂಕಲ್ಪದಿಂದ, ದೃಢತೆಯಿಂದ ಹಳೆಯ ವಸ್ತುಗಳಿಗೆ, ಹಳೆಯ ವರ್ಷಕ್ಕೆ, ಹಳೆಯ ಮಾತುಗಳಿಗೆ ಸದಾ ಕಾಲಕ್ಕಾಗಿ ವಿದಾಯಿ ಕೊಡಿ. ಒಂದು ಸೆಕೆಂಡು ಎಲ್ಲರೂ ದೃಢತೆ ಸಫಲತೆಯಾಗಿದೆ. ಈ ದೃಢ ಸಂಕಲ್ಪದಲ್ಲಿ ಸ್ಥಿತರಾಗಿರಿ. ಒಳ್ಳೆಯದು. ವರದಾನ: ಒತ್ತಡದಿಂದ ಪರಿಸ್ಥಿತಿಗೆ ಒಳಗಾಗಿರುವ ದುಃಖಿ ಆತ್ಮರಿಗೆ ಧೈರ್ಯವನ್ನು ಕೊಟ್ಟು ಮುಂದುವರೆಸುವಂತಹ ಮಾಸ್ಟರ್ ದಯಾಹೃದಯಿ ಆಗಿರಿ. ವರದಾನದ ವಿಶ್ಲೇಷಣೆ: ವರ್ತಮಾನ ಸಮಯದಲ್ಲಿ ಬಹಳಷ್ಟು ಆತ್ಮರ ಒಳಗೆ ಟೆನ್ಷನ್ನಿಂದ ಬಹಳ ದುಃಖಿಗಳು ಪರೇಶಾನಿದ್ದಾರೆ. ಪಾಪ ಮುಂದುವರಿಯುವ ಸಾಹಸವೇ ಇಲ್ಲ. ತಾವು ಅವರಿಗೆ ಸಾಹಸವನ್ನು ಕೊಡಿ. ಹೇಗೆ ಯಾರಿಗಾದ್ರೂ ಕಾಲಿಲ್ಲ ಅಂತ ಹೇಳಿದ್ರೆ ಕೋಲಿನ ಕಾಲನ್ನು ಮಾಡಿ ಕೊಡ್ತಾರೆ ಅಲ್ವಾ, ನಡಿಲಿಕ್ಕೆ ತೊಡಗಿಸ್ತಾರೆ, ಉಪಯೋಗಿಸ್ತಾರೆ ಅಲ್ವಾ, ಕಡ್ಡಿಯನ್ನು ಕೊಡ್ತಾರೆ. ಹಾಗೆ ತಾವು ಅವರಿಗೆ ಸಾಹಸದ ಕಾಲನ್ನು ಕೊಡಿ. ಏಕೆಂದರೆ ಬಾಪ್ದಾದ ನೋಡ್ತಾರೆ ಅಜ್ಞಾನಿ ಮಕ್ಕಳ ಒಳಗಡೆ ಏನು ಸ್ಥಿತಿ ಇದೆ. ಹೊರಗಿನ ಶೋ ಅಂತೂ ಬಹಳ ಚೆನ್ನಾಗಿದೆ, ಟಿಪ್ ಟಾಪ್ ಆಗಿದೆ, ಅದರ ಒಳಗೆ ಬಹಳ ದುಃಖಿಗಳಾಗಿದ್ದಾರೆ. ಅಂದಾಗ ಮಾಸ್ಟರ್ ದಯಾಹೃದಯಿಗಳಾಗಿರಿ. ಸ್ಲೋಗನ್: ನಿರ್ಮಾಣರಾಗಿರಿ, ಕೋಮಲರಾಗಬೇಡಿ. ನಿರ್ಮಾಣ ಚಿತ್ತತೆಯೇ ಮಹಾನತೆಯಾಗಿದೆ. ವಿಶೇಷ ಸೂಚನೆ: ಇಂದು ತಿಂಗಳ ಮೂರನೇ ರವಿವಾರ ಅಂತಾರಾಷ್ಟ್ರೀಯ ಯೋಗ ದಿನವಾಗಿದೆ. ಎಲ್ಲ ಬ್ರಹ್ಮ ತಂದೆಯ ಸಂತಾನರು ಸಂಘಟಿತ ರೂಪದಲ್ಲಿ ಸಂಜೆ 6:30ರಿಂದ 7:30ರವರೆಗೆ ವಿಶೇಷವಾಗಿ ತಮ್ಮ ಲೈಟ್ ಮೈಟ್ ಸ್ವರೂಪದಲ್ಲಿ ಸ್ಥಿತರಾಗಿ ಜ್ಞಾನ ಸೂರ್ಯ ತಂದೆಯ ಕಿರಣಗಳ ಕೆಳಗೆ ಕುಳಿತು ಪೂರ್ತಿ ಗ್ಲೋಬ್ಗೆ ಶಾಂತಿ, ಶಕ್ತಿ, ಪವಿತ್ರತೆಯ ಸಕಾಶ್ ಕೊಡುವ ಸೇವೆ ಮಾಡಿ. ಓಂ ಶಾಂತಿ.